ಅಯ್ಯಯ್ಯೋ, ನನ್ನ ತಮ್ಮ ನೀರಿಗೆ ಬಿದ್ದು ಸತ್ತೋಗ್ತಾ ಇದ್ದಾನೆ, ಯಾರಾದ್ರೂ ಬಂದು ಕಾಪಾಡಿ. ದೇವ್ರೇ ದೇವ್ರೇ, ಯಾರಾದ್ರೂ ಬಂದು ಕಾಪಾಡ್ರಿ. ಲೋ ತಮ್ಮ, ಅಯ್ಯಯ್ಯೋ, ನನಗೆ ಈಜ್ ಬರಲ್ವೇ? ಸ್ಟಾಪ್ ಸ್ಟಾಪ್ ಸ್ಟಾಪ್, ನಿಲ್ಸಿ, ಕಾಪಾಡಿ.
What happened?
What happen? My brother, my little brother ನೀರ್ನಲ್ಲಿ ದುಂಕಿಂಗ್, dying. I no ಈಜಿಂಗ್, he no ಈಜಿಂಗ್, coming, ಕಾಪಾಡಿಂಗ್, saving, please.
Don't worry, I will save him.
ಬಟ್ಟೆ ಬಿಚ್ಚಿಂಗ್, ಬಟ್ಟೆ ಬಿಚ್ಚಿಂಗ್. Only brother, little brother. No father, no mother. Brother, big brother coming, don't worry.
Don't worry, I will save you.
ಏ ಹೋಗ ಆಚೆ, ನಾನು ಜಾಲಿಯಾಗಿ ಈಜಾಡ್ತಾ ಇದ್ರೆ ಸೇವ್ ಮಾಡ್ತಾನಂತೆ save.
Huh? Oh shit, bloody fellow. Cheated me, robbed my clothes.
Excuse me sir, actually what happened? ಆ ಮುಚ್ಕೊಂಡಿರಬಾರ್ದ ನಾನು? ಬೇಕಾ ನನಗೆ? ಸರಿಯಾಗಿ ಕೊಟ್ಟ ನನ್ನ ಮಗ.
G G G G G. ಕನಿಷ್ಠ, ಲೋಭಿಷ್ಟ, ನೀಚ, ನಿಕೃಷ್ಟ, ಪರಮ ಪಾಪಿಷ್ಟ, ಎಂಥ ತಗಂಡನ ಮಗ ಸಿಕ್ಕನಪ್ಪ ನನಗೆ. ಛೇ,
ಲೇ ಕಳ ಕಳ,
ಯಾವನ ಅವನು?
ಲೇ ಕಳ, ಅಲ್ಲೆಲ್ಲ ಹುಡುಕ್ತ್ಯಾ? ಇಲ್ಲಿ ಬರ್ತಾ ಇದೀನಿ ನೋಡು.
ಹ್ಮ್, ಬಂದಲ್ಲಪ್ಪ ಕುಳ್ಳ, ಎಲ್ಲಿಗಪ್ಪ ಹೋಗ್ಲಿ ನಾನು?
ಲೇ ಲೇ ನಿಂತ್ಕೊಳ್ಳ, ಲೇ ಲೇ ನಿಂತ್ಕೊಳ್ಳ, ಲೇ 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 I I I I I ನಿಲ್ಲ ನಿಲ್ಲ ನಿಂತ್ಕೊಳ್ಳ ನಿಂತ್ಕೊಳ್ಳ.
ಯಾರು ನೋಡಿ ಕಳ್ಳ ಅಂತೀಯಲ್ಲೇ ಕುಳ್ಳ,
ಎಷ್ಟ್ ದಿವ್ಸ ಆಗಿತ್ತಲ್ಲೋ ನಿನ್ನಂಥವನ್ ನೋಡಿ ಕಳ್ಳ.
ಬಂದ್ಬಿಟ್ಯಾ ನನ್ನ ಮಗನೇ? ಇಷ್ಟು ದಿನ ನೆಮ್ಮದಿಯಿಂದ ಇದ್ದೆ
ಎಲ್ಲಿದೆಯೋ ನಿನಗೆ ನೆಮ್ಮದಿ? ಈ ಕುಳ್ಳ ಬಂದ್ಮೇಲೇನೆ ಈ ಕಳ್ಳಂಗೆ ಯಾವಾಗ್ಲೂ ನೆಮ್ಮದಿ. ನಡಿ ಸ್ಟೇಷನ್ಗೆ,
ನೋಡ್ದ್ಯಾ, ಬಂದ ತಕ್ಷಣ ಸ್ಟೇಷನ್ ಅಂತಿದ್ಯಾ? ಯಾವ ಸ್ಟೇಷನ್ಗೆ? ಟಿವಿ ಸ್ಟೇಷನ್ಗ, ರೈಲ್ವೆ ಸ್ಟೇಷನ್ಗ?
ಪೊಲೀಸ್ ಸ್ಟೇಷನ್ಗೆ.
ಥೂ ತೆರಿಕೆ ಪೊಲೀಸ್. ನೋಡು, ನನಗೆ ಟೈಮ್ ಇಲ್ಲ. ಇದು ರೈಲ್ವೆ ಸ್ಟೇಷನ್, ಅದು ಟಿವಿ ಸ್ಟೇಷನ್, ಆ ಕಡೆ ಚೂಡು ಪೊಲೀಸ್ ಸ್ಟೇಷನ್.
ಏನ್ ಚೂಸದೆ ಪೊಲೀಸ್ ಸ್ಟೇಷನ್ ಇಲ್ಲ? ಲೇ ಕಳ್ಳ, ಈ ಕುಳ್ಳು ಮೇಲೆ ತಪ್ಪಿಸ್ಕೊಂಡು ಹೋಗ್ತೀಯ ನೀನು? ನಿನ್ನ ಬಿಡಲ್ಲ ಕಣಲೋ. Low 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 ನಿಂತ್ಕೊಳ್ಳ.
ಯಾವನೋ ಇವನು? ಯೋ, ಯಾಕೆ ನಾನು ಹಿಂದೆನೆ ಬರ್ತಾ ಇದೀಯ ನೀನು?
ಲೋ, ಆ ಇಂಗ್ಲಿಷ್ ನೋಡ್ತಾ ಪ್ಯಾಂಟ್ ಕದ್ದಿರೋದನ್ನ ನನ್ನ ನನ್ನ ಕಣ್ಣಾರ ನೋಡಿದೀನಿ.
ನೋಡ್ಬಿಟ್ಯಾ? ನಿನ್ನ ಮನೆ ಹಾಳ್ಕೊಂಡು ನೋಡ್ಬಿಡ್ತಾ? ಒಳ್ಳೇದೇ ಆಯ್ತು ಬಿಡು. ಮಾಡಿದ್ದೆ ಒಂದು ಕಿತ್ತೋದ್ ಕಳ್ತನ. ಅವನ ಹತ್ರ ಬಟ್ಟೆ ಹೊಡೆಯೋದ್ರ ಬದಲು ನಿನ್ನಂತ ಅವನ ಹತ್ರ ಪಿಕ್ ಪ್ಯಾಕೆಟ್ ಮಾಡಿದಿದ್ರೆ ಪುಡಿಗಾಸಾದ್ರೂ ಸಿಕ್ಕಿರೋದು. ಇದ್ರಲ್ಲಿ ಟಿಂಗ್ ಟಿಂಗ್ ಏನೂ ಇಲ್ಲ. ಇದನ್ನ ಮಾರ್ಬಿಟ್ಟು ಅರ್ಧ ದುಡ್ಡ ನಾನು ಎಲ್ಲಿದ್ರು ತಗೊಂಬಂದ್ ಕೊಡು, ತಗೋ.
ಅಯ್ಯಪ್ಪ,
ಯೋ ಅಯ್ಯಪ್ಪ, ಯಾಕಯ್ಯ ಕಳ್ತನ ಮಾಡಿದ್ ನಾನು, ನೋವಾಗ್ತಿರೋದು ನನಗೆ, ನಿನ್ಗೆಂತದ್ದಯ್ಯ ನೋವು?
ಇನ್ನೇನು ನನಗಾಗದೆ ನೋವು ನಿನಗಾಗುತ್ತೆ? ಪ್ಯಾಂಟ್ ಕದ್ದಿರೋ ಕೇಡಿ ನೀನು. ಆದ್ರೆ ಅವ್ನು ನನ್ನ ಕೆನ್ನೆ ಕೊಟ್ಟ ನೋಡು, ಹ್ಮ್ ಅದನ್ನ ನೆನೆಸ್ಕೊಂಡ್ರೆ ಇನ್ನೂ ನನ್ನ ಮೈಯೆಲ್ಲ ಜುಮ್ ಅಂದ್ಬಿಡುತ್ತೆ.
ನಿನ್ನ ಪುಣ್ಯ ಕಪಾಳ ಕೊಡ್ದು ಹಲ್ಲುರಿಸದೆ ಬಿಟ್ಟಿದ್ದಾನೆ. ನಾನೇನಾರು ಆಗಿದ್ರೆ ನನ್ನ ಮಗನೇ ಮೂಗಿನ ಜೊತೆ ಮುಖ ಶೇಪು ಚೇಂಜ್ ಮಾಡ್ಬಿಡ್ತಿದ್ದೆ. ಬುಲ್ಡಾಗ್ ನನ್ನ ಮಗನೇ. ಹೋಗಯ್ಯ.
ಲೋ ಲೋ, <laughs> ಇಲ್ಲಿದೀಯಾ?
ಯೋ, ಯಾಕೆ ಒಳ್ಳೆ ಪೊಲೀಸ್ ನಾಯಿ ತರ ನನ್ನ ಹಿಂದೆನೆ ಬಿದ್ದಿದ್ಯಾ?
ಮತ್ತಿನ್ನೇನು, ಹಳೆ ಬಟ್ಟೆ ತೆಗೆದು ನನ್ನ ಕೈ ಕೊಟ್ಬಿಟ್ಟು ನೀನು ಮರದ ಮೇಲೆ ನಿಂತ್ಕೊಂಡು ಯಾವ್ದಾದ್ರು ಬ್ರಿಡ್ಜ್ ನೋಡ್ತಾ ಇದೀಯಾ? ಇಲ್ಲ ಇನ್ಯಾವ್ದಾದ್ರು ಇಂಗ್ಲೀಷ್ನವನ ಹತ್ರ ಹಳೆ ಪ್ಯಾಂಟ್ ಹೊಡಿಬೇಕು ಅಂತ ಪ್ಲಾನ್ ಮಾಡ್ತಾ ಇದೀಯಾ?
ಛೀ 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 ಛೀ, ಹಳೆ ಬಟ್ಟೆ ಖಾಲಿ ಶೀಸದ್ ಕೈಯಾಲಿ ನಮಗಿಲ್ಲ.
ಮತ್ತಿನ್ನೇನು, ಅಣ್ಣ ಅವ್ರಿಗೆ ಲಕ್ಷ ಲಕ್ಷ ನೋಟ್ ಬೇಕೇನೋ?
ತೂ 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 ಆ ದುರಾಸೆನೂ ನಮಗಿಲ್ಲ. ನಿನ್ನ ಹತ್ರ ಹದಿನೈದು ಸಾವಿರ ರೂಪಾಯಿ ಇದ್ರೆ ಹೇಳು.
ಹದಿನೈದು ಸಾವಿರ ರೂಪಾಯಿ ಇದ್ರೆ ಏನು ಮಾಡ್ತೀಯಾ?
ಏನ್ ಮಾಡ್ತೀನ? ನಿನ್ನ ಮುಖಕ್ಕೆ ಎತ್ತು ಬಾರಿಸಿ ನಿನ್ನ ಎದೆ ಮೇಲೆ ನಿಂತ್ಕೊಂಡು ಹೆಗಡ್ತವನ್ ಕೋಟೆಯನ್ನ ಧಾ, ಬಿಸಿಬೇಳೆ ಹುಳಿಯನ್ನ ಧಾ ಧಾ ಅಂತ ಡ್ಯಾನ್ಸ್ ಮಾಡಿ ಹದಿನೈದು ಸಾವಿರ ರೂಪಾಯಿನ ಕಿತ್ಕೊಂಡು ಹೋಗ್ತೀನಿ.
ಹದಿನೈದು ಸಾವಿರ ರೂಪಾಯಿ ಕೊಟ್ರೆ ಹೆಗ್ಗಡೆ ದೇವನ ಕೋಟೆಯನ್ನ ಧಾ, ಬಿಸ್ಬಳೆ ಹೊಳೆಯನ್ನ ದಾ ಧಾ. ಏನಣ್ಣ, ಹದಿನೈದು ಸಾವಿರ ರೂಪಾಯಿ ಕೊಟ್ರೆ ಬಾರ್ಸೋದು ಕುಣಿಯೋದು ಎಲ್ಲ ಮಾಡ್ತೀಯಾ?
ಮಾಡ್ತೀನಣ್ಣ. ಮೊದಲೇ ನಂದು ಲೈಫ್ ಅಂಡ್ ಡೆತ್ ಸಮಸ್ಯೆ. ಅರ್ಜೆಂಟಾಗಿ ನನಗೆ ಟಿಂಗ್ ಟಿಂಗ್ ಬೇಕು.
ಅಂದ್ರೆ ಹಣಕ್ಕೋಸ್ಕರ ನೀನ್ ಏನ್ ಬೇಕಾದ್ರೂ ಮಾಡ್ತೀಯಾ ಅಂತ ಆಯ್ತು.
ಹಣ ಕೊಟ್ರೆ ಏನ್ ಬೇಕಾದ್ರೂ ಓಕೆ, ಆದ್ರೆ ಕೊಲೆ ಮಾನಭಂಗ ಬಿಟ್ಟು.
ಅಯ್ಯಯ್ಯೋ, ಅಂತ ದೊಡ್ಡ ಕೆಲಸ ಹೇಳೋಷ್ಟು ಧೈರ್ಯ ನನಗಿಲ್ಲಪ್ಪ. ನಂದೇನಿಲ್ಲ, ಒಂದ್ ನಾಟಕದಲ್ಲಿ ನೀನು ಪಾರ್ಟ್ ಮಾಡ್ಬೇಕಷ್ಟೇ.
ನಾಟಕನ? ಯೋ, ನಾಟಕ ಗಿಟ್ಕ ಆಡೋ ಅಭ್ಯಾಸ ನನಗಿಲ್ಲ ಕಣಯ್ಯ.
ಅಯ್ಯೋ, ನೀನ್ ತಿಳ್ಕೊಂಡಿರೋ ಹಾಗೆ ಸ್ಟೇಜ್ ನಾಟಕ ಅಲ್ಲಪ್ಪ. ಒಂದು ಹುಡುಗಿಗೆ ಗಂಡನಾಗಿ ನೀನು ಒಂದ್ ಹದಿನೈದು ದಿವಸ ನಟಿಸ್ಬೇಕು. ನೀನು ಕೇಳಿರೋ ಟಿಂಗ್ ಟಿಂಗ್ನ ಕರೆಕ್ಟ್ ಆಗಿ ಕೊಟ್ಬಿಡ್ತೀನಿ. ದಿನಕ್ಕೆ ಒಂದು ದಿನಕ್ಕೆ ಸಾವಿರ ರೂಪಾಯಿ, ಅಲ್ಲಿಗೆ ಹದಿನೈದು ಸಾವಿರ ರೂಪಾಯಿ ಆಯ್ತು.
ಆ ದಿನಕ್ಕೆ ಸಾವಿರ ರೂಪಾಯಿ ಕೊಡೋ ಮುಖಾನ ಇದು? ಹ್ಮ್. ಯೋ, ಬಾರೇ ಇಲ್ಲಿ. ಅರೆ ಬಾರೆಯ ಇಲ್ಲಿ. ಸುಮ್ಮನೆ ಕೇಳ್ತೀನಿ, ರೀಸೆಂಟ್ ಆಗಿ ಯಾವ್ದಾದ್ರು ಹುಚ್ಚನಾಯಿ ಕಡ್ದಿತ್ತ ನಿನ್ಗೆ?
ಯೋ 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 ಯೋ, ನೀನ್ ತಿಳ್ಕೊಂಡಿರೋ ಹಾಗೆ ನಾನು ಹುಚ್ಚಾಲ ಕಣಯ್ಯ. ನಾನೊಬ್ಬ ಜೆಂಟಲ್ಮನ್, ಲಾಯರ್. ನೋಡು, ನಿನಗೆ ಹಣದ ಅವಶ್ಯಕತೆ ಇದೆ, ನನಗೆ ನೀನು ನಾಟಕದಲ್ಲಿ ಪಾಠ ಮಾಡೋ ಅವಶ್ಯಕತೆ ಇದೆ. ಯೋಚನೆ ಮಾಡು.
ಲಾಯರ್ ಅಂತ ಅದೇ ನಂಬಕ್ಕಾಗ್ತಿಲ್ಲ. ಯೋ ಪೂಟ್ಲಾಯಿರಿ, ಏನಾದ್ರೂ ಫಿಟ್ಟಿಂಗ್ ಗಿಟ್ಟಿಂಗ್ ಇಟ್ಟು ಲಿಟಿಗೇಷನ್ ಸಿಕ್ಕಾಕ್ಸೋ ಐಡಿಯಾನ?
ಆ ಹ್ಮ್, ಅದೆಲ್ಲ ನನಗೆ ಗೊತ್ತಿಲ್ಲ ಕಣಪ್ಪ. ಹೋಗ್ತಾ ಹೋಗ್ತಾ ನಿನಗೆ ಗೊತ್ತಾಗುತ್ತೆ.
ಅಣ್ಣ,
ಏನಣ್ಣ,
ನನ್ನ ರೆಸ್ಪೆಕ್ಟ್ ಆಗಿ ನೋಡ್ಕೋಬೇಕಣ್ಣ,
ಫುಲ್ ರೆಸ್ಪೆಕ್ಟ್ ಆಗಿ ನೋಡ್ಕೋತೀನಣ್ಣ,
ನನ್ನ ಮುದ್ದಿನಿಂದ ನೋಡ್ಕೋಬೇಕಣ್ಣ, ಅವತ್ತಿನ ಅವತ್ತಿನ ಟಿಂಗ್ ಟಿಂಗ್ ಅವತ್ತವತ್ತೆ ಕೊಟ್ಬಿಡ್ಬೇಕಣ್ಣ.
ನೋಡ್ಕೋತೀನಣ್ಣ. ಅವತ್ತವತ್ತಿನ ಟಿಂಗ್ ಟಿಂಗ್ ಅವತ್ತವತ್ತೆ ಕೊಟ್ಬಿಡ್ತೀನಣ್ಣ.
ಕೂತ್ಕೋಣ, ನಿಂತ್ಕೋಣ. Very good.
ತಗೋ ತಾಳಿ, ನಾವ್ ಆಡ್ಬೇಕು ಅಂತ ಇರೋ ನಾಟಕಕ್ಕೆ ಅವನೇ ಹೀರೋ.
ಹ್ಮ್ ಅರಸೀಕೆರೆ ಬ್ಯಾಂಗ್ಳೂರ್ ಶೆಟ್ಲ್ ಟ್ರೈನಲ್ಲಿ ಟಿಕೆಟ್ ಇಲ್ಲದೆ ಪ್ರಯಾಣ ಮಾಡೋಂಥರ ಇದ್ದಾನೆ ಇವನು. ನನಗ್ ಗಂಡನಾಗ್ ನಟಿಸ್ತಾನ? ಹೇ,
ಏಯ್ ಜಿಂಜಿನ ಕಡೆ ಏನು ಅವನು ಇವನು ಅಂತ ಹೇಳ್ತಾ ಇದೆಯಲ್ಲ? ಏಯ್, ಮುಖನ ಪಂಚರ್ ಮಾಡ್ಬಿಡ್ತೀನಿ, ಹುಷಾರ್. ನಾನು ನಿನ್ನ ಗಂಡನಾಗಿ ನಟಿಸ್ತಾ ಇಲ್ಲ, ನೀ ನನಗೆ ಹೆಂಡತಿಯಾಗಿ ನಟಿಸ್ತಾ ಇದೀಯ, ಅಂಡರ್ಸ್ಟ್ಯಾಂಡ್?
Shut up.
ಯಾರ ಹತ್ರ ಮಾತಾಡ್ತಿದ್ಯ ಅಂತ ಗೊತ್ತಿದ್ಯೇನೋ scoundrel.
You scoundrel, your father scoundrel, your grandfather scoundrel.
ಅಣ್ಣ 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 ಗಲಾಟೆ ಮಾಡ್ಬೇಡ ಅಣ್ಣ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಣ.
ಹೋಗಲ್ಲೋ, ನೀನೇ ಅಡ್ಜಸ್ಟ್ ಮಾಡ್ಕೋ. ಪೂಟ್ಲಾ ಇದೆ ನನ್ನ ಮಗನೇ. ರೆಸ್ಪೆಕ್ಟ್ ಕೊಡ್ತೀನಿ, ಮುದ್ದಾಗಿ ನೋಡ್ಕೋತೀನಿ ಅಂತ ಹೇಳಿದೆಯಲ್ಲ, where is respect, where is ಮುದ್ದು?
ಆಹಾ, ಈ ಮುಖಕ್ಕೆ ಮುದ್ದು ಬೇರೆ ಕೇಡು. Care of platform.
You platform, your father platform, your grandfather platform, your family full of chloroform.
Order order
What order order murder murder. ನನ್ನ ಮಗನೇ, ಉಡುಪಿ ಹೋಟೆಲ್ ಮಾಡಿ ಕೆಲಸ ಮಾಡ್ತಿದ್ದೇನೋ? ಟಿಫನ್ ಆರ್ಡ್ರ, ಮೀಲ್ಸ್ ಆರ್ಡ್ರ? ಥೂ, ನೀನು ಬೇಡ, ನಿನ್ ನಾಟಕನೂ ಬೇಡ, ನಿನ್ ಸಾವಾಸನೂ ಬೇಡ. ಹೋಗಯ್ಯ.
ಅಣ್ಣ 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 ನಿಂತ್ಕೋಣ, ನನ್ನ ಮಾತು ಕೇಳೋಣ, ಕೋಪ ಮಾಡ್ಕೋಬೇಡಣ್ಣ.
ಏ ಹೋದ್ರ ಹೋಗ್ತಾನೆ ಬಿಡು ಅಂಕಲ್.
ಸುಮಾ, ನೀ ಸ್ವಲ್ಪ ಸುಮ್ಮನೆ ಇರ್ತೀಯಾ? ಅಣ್ಣ, ಈ ಹುಡುಗಿ ಯಾವಾಗ್ಲೂ ಹೀಗೆ ಅಣ್ಣ, ನಾನು ಬುದ್ಧಿ ಹೇಳ್ತೀನಣ್ಣ. ಅಬ್ಬಾ ಅಣ್ಣ, ಅಣ್ಣ ನಿನ್ನ ಟಿಂಗ್ ಟಿಂಗ್ನ ಕರೆಕ್ಟ್ ಆಗಿ ಕೊಟ್ಬಿಡ್ತೀನಣ್ಣ.
ಓಕೆ, ಹಾಗಾದ್ರೆ ಅವಳಿಗೆ ಸರಿಯಾಗಿ ಬುದ್ಧಿ ಹೇಳೋಣ.
ಏನಂದೆ ಏನಂದೆ?
ಆ ಹೆಚ್ಚಿಗೆ ಮಾತಾಡಿದ್ರೆ ಇಕ್ತೀನಿ ಹಿಂದೆ.
What what you?
What what you V O
ಅಯ್ಯಯ್ಯಯ್ಯಯ್ಯೋ Suma, ನಡಿಯಮ್ಮ, ನೀನ್ ನಡಿಯಮ್ಮ, ನಡಿ ನಡಿ. ಅಲ್ಲ ಸುಮಾ, ಎದ್ದು ಬಿದ್ದು ಒದ್ದಾಡಿ ಕಷ್ಟಪಟ್ಟು ಕಪಾಳ ಕೇರ್ ತಿಂದು ಈ ಪಾರ್ಟಿನ ಹಿಡ್ಕೊಂಡ್ ಬಂದಿದ್ದೀನಿ. ಇನ್ನೊಂದು ಗಂಟೆಲಿ ನಿಮ್ ಡ್ಯಾಡಿ ಬರ್ತಾ ಇದ್ದಾರೆ. ಇವನೇನಾದ್ರೂ ನಮ್ಮ ಕೈಯಿಂದ ತಪ್ಪಿಸ್ಕೊಂಡ ಅಂದ್ರೆ ನಮ್ಮ ಗತಿ ಗೋವಿಂದ. ಫಿಫ್ಟೀನ್ ಡೇಸ್, ಹದಿನೈದು ದಿವಸ ಅಡ್ಜಸ್ಟ್ ಮಾಡು.
ಅದ್ ಸರಿ ಅಂಕಲ್, ಇವನ್ನ ನೋಡಿದ್ರೆ ತಿರುಪೆ ಎತ್ತೊಂಥರ ಇದಾನಲ್ಲ, ಡ್ಯಾಡಿ ನಂಬ್ತಾರಾ ಅಂತ.
ನಿನಗೆ ಯಾಕೆ ಅವನ ವಿಷಯ? ನನ್ನ ಕೈಗೆ ಸಿಕ್ಕಾಯ್ತು, ನೋಡ್ತಾ ಇರೋ ಅವನ ಮಹಾರಾಜ ಮಾಡ್ಬಿಡ್ತೀನಿ. ಏರ್ಪೋರ್ಟ್ಗೆ ಹೋಗ್ಬೇಕು, ಬೇಗ ರೆಡಿಯಾಗು. Welcome, welcome to India ಯಜಮಾನ್ರೇ, welcome.
Thank you Shamu. Ah my dear baby, how are you?
Oh daddy, fine, thank you daddy.
ಯಜಮಾನ್ರೇ, ಇವರೇ ನಿಮ್ಮ ಅಳಿಯಂದ್ರು ವಿಷ್ಣು.
Nice meeting you Vishnu. ಆ ಶಾಮು, ನಾವ್ ಈ ಸಿಟಿ ಮನೆಗೆ ಹೋಗೋದೇ ಬೇಡ, ಎಲ್ಲರೂ ಸೀದಾ ಪಂಚವಟಿ ಎಸ್ಟೇಟ್ಗೆ ಹೋಗ್ಬೇಡ.
ಅದಕ್ಕೆಲ್ಲ ನಾನು ಏರ್ಪಾಟ್ ಮಾಡಿದ್ದೀನಿ, ನಡೀರಿ.
ಓ thank you.
ಇನ್ಮೇಲೆ ಈ ಆಸ್ತಿ ಪಾಸ್ತಿ, ಹೊಲ ಗದ್ದೆ, ಬೆಟ್ಟ ಗುಡ್ಡ ಎಲ್ಲ ನಂದೆ. ನಾನೇ ನಿಮ್ ದೊಡ್ಡ ದೊರೆ, ಗೊತ್ತಾಯ್ತಾ?
ಗೊತ್ತಾಯ್ತು ದೊರೆ. ಸಹೋದರೇ.
ಏನ
ನಿಮ್ ದರ್ಬಾರ್ ಮುಗೀತು, ಬಂತು ನಿಮ್ಗೆ ಆಪತ್ತು.
ಯಾಕೋ?
ದೊಡ್ಡ ಬುದ್ಧಿ ಊರಿಗೆ ಬಂದ್ರು, ಅಳಿಯ ಮಗಳ ಜೊತೆ ಕಾರಿಂದ ಇಳಿದ್ರು.
ಅಣ್ಣ ಅಣ್ಣ, ಸ್ವಾಗತ ಅಣ್ಣ, ಸ್ವಾಗತ. ಬಹಳ ದಿವಸಗಳ ಮೇಲೆ ನೀನ್ ಈ ದೇಶಕ್ಕೆ ಬರ್ತಾ ಇರೋದು ತುಂಬಾ ತುಂಬಾ ಸಂತೋಷವಾಗ್ತಾ ಇದೆ. ಅದು ಅಲ್ಲದೆ ನಿನ್ನ ಮಗಳು ತಾನು ಪ್ರೇಮಿಸಿದ ವ್ಯಕ್ತಿನ ಮದುವೆ ಮಾಡ್ಕೊಂಡು ಬಂದಿರೋದು ಇನ್ನೂ ಇನ್ನೂ ಸಂತೋಷವಾಗ್ತಾ ಇದೆ. ಆದ್ರೆ ನಿನ್ನ ಮಗಳು ಪ್ರೇಮಿಸಿದ ವ್ಯಕ್ತಿ ಇವನಲ್ಲ.
ಶಾಮು, ಏನಯ್ಯ ಹೇಳ್ತಿರೋದು?
ಅವನನ್ನ ಯಾಕೆ ಕೇಳ್ತೀರಾ? ನಿಮ್ ಮಗಳನ್ನ ಕೇಳಿ. ಅವತ್ತು ತಾನು ಪ್ರೀತಿಸಿದ ಆ ಹುಡುಗನ್ನ ನನಗ್ ಪರಿಚಯ ಮಾಡ್ಕೊಟ್ಟಿದ್ದು ನಿಮ್ ಮಗಳೇ ತಾನೇ, ಅವಳನ್ನೇ ಕೇಳಿ.
ಚಿಕ್ಕಪ್ಪ, ಅವತ್ತು ನಾನ್ ನಿಮಗ್ ಪರಿಚಯ ಮಾಡ್ಕೊಟ್ಟಿದ್ದು ಇವ್ರನ್ನೇ.
ಆ ಹ್ಮ್ ಆ
ಸರಿಯಾಗಿ ನೋಡಿ.
ಹಾ, ಅವತ್ತು ನೀವು ಇದೇ ರೀತಿ ಮುಖದ ಹತ್ರ ಮುಖ ಇಟ್ಟು ನೋಡಿದ್ರಿ.
ಆ
ನಾನ್ ಏನಿದು ವಿಚಿತ್ರ ನೋಟ ಅಂದೆ.
ಆ
ಅದಕ್ಕೆ ನೀವು ಸ್ವಲ್ಪ ದೃಷ್ಟಿದೋಷ ಅಂದ್ರಿ.
ಆ
ಅದಕ್ಕೆ ನಾನು ಒಳ್ಳೆ ಡಾಕ್ಟರ್ ಹತ್ರ ತೋರಿಸಿ ಅಂದೆ.
ಆ
ಹೌದೌದೌದೌದು, ನೀವು ಅವತ್ತು ಇವ್ರನ್ನ ಇದೇ ರೀತಿ ನೋಡಿದ್ರಿ, ನೀವು ಇವ್ರನ್ನ ಅವತ್ತು ಇದೇ ರೀತಿ ನೋಡೋದನ್ನ ನಾನ್ ನೋಡ್ದೆ, ನಾನು ಅವತ್ತು ಇವ್ರನ್ನ ಇದೇ ರೀತಿ ನೋಡೋದನ್ನ ಸುಮಾ ನೋಡಿದ್ಲು, ಸುಮಾ ಇವ್ರನ್ನ ನೋಡಿದ್ಲು, ಇವರು ಅವತ್ತು ಅವ್ರನ್ನ ನೋಡಿದ್ರು, ಅವರು ಇವ್ರನ್ನ ನೋಡಿದ್ರು, ಇವರು ಅವ್ರನ್ನ ನೋಡಿದ್ರು, ನಾನು ಇವರು ಸುಮಾ ಮೂರ್ ಜನನು ಇದೇ ರೀತಿ ನೋಡೋದನ್ನ ನೀವು ಅವತ್ತು ಇದೇ ರೀತಿ ನೋಡಿದ್ರಿ. ಆದ್ರೆ ಎಲ್ಲ ಮರ್ತ್ಬಿಟ್ಟಿದ್ದೀರಾ, ಜ್ಞಾಪಕ ಶಕ್ತಿ ಇಲ್ಲ, ರಿಟೈರ್ಡ್ ಕೇಸ್.
ಅಯ್ಯೋ, ಯಾರು ಯಾರನ್ನ ಯಾವಾಗ ನೋಡಿದ್ರು ನನಗೊಂದು ಅರ್ಥವಾಗ್ತಾ ಇಲ್ವೇ ಅಣ್ಣ.
ಏ ಕಾಳಿಂಗ, ಶುಭವಾಗ್ಲಿ ಅಂತ ಈ ಮನೆ ಕಾಲಿಟ್ರೆ ಏನಯ್ಯ ನಿನ್ ರಗಳೆ?
ಏನಿಲ್ಲ ಯಜಮಾನ್ರೆ, ಯಾವಾಗ್ಲೂ ಬೆಟ್ಟ ಗುಡ್ಡ ಸುತ್ತಾ ಇರ್ತಾರಲ್ಲ, ಅದ್ರ ಗಾಳಿ ಸೋಕಿ ಈ ತರ ಹುಚ್ಚುಚ್ಚಾಗಿ ಆಡ್ತಾ ಇದ್ದಾರೆ.
ಆ
ಇವ್ರನ್ನ ನಾನು ವಿಚಾರಿಸ್ಕೋತೀನಿ, ನೀವು ಹೋಗಿ ರೆಸ್ಟ್ ತಗೊಳ್ಳಿ. ಸುಮಾ ನಿಂತಿದೆಯಲ್ಲಮ್ಮ, ಅಲ್ಲಿಂದ ಕರ್ಕೊಂಡು ನಡಿ. ಲೇ ಕಂಬಳಿ, ಕಂಬಳಿ ಹೊತ್ಕೊಂಡು ಮಲ್ಕೋಗಲು.
ಏನೋ ಕುಳ್ಳ, ಇದೆಲ್ಲ ನಿನ್ ಫಿಟ್ಟಿಂಗ್ ಅಲ್ವೇನೋ?
ಹೌದು ಕಣಲ್ಲೋ, ಈ ಎಡಬಿಡಂಗಿ ನಂದೇ ಫಿಟ್ಟಿಂಗು, ನಂದೇ ಸ್ಟೋರಿ ನಿಟ್ಟಿಂಗು.
ಆ ಅಂದ್ರೆ ಸುಮಾ ಪ್ರೀತಿಸ್ದವನು?
ಇವನಲ್ಲ ಅವನಿವನಲ್ಲ, ಇವನು ಅವನಲ್ಲ, ಇವನು ಅವನು ಒಬ್ಬನೇ ಅಂತೂ ಅಲ್ಲವೇ ಅಲ್ಲ.
ಆ
ಯಾವ ಸೆಕ್ಷನ್ ಅಲ್ಲೂ ಇಲ್ದೇ ಇರುವಂತ ಲಾ ಪಾಯಿಂಟ್, ಯಾವ ಲಾಯರ್ಗೂ ಹೊಳಿದೇ ಇರುವಂತ ಮಾಸ್ಟರ್ ಪ್ಲಾನ್. ಲೈ, ನಿನಗೇನಾದ್ರೂ ತಲೆ ಇದ್ರೆ, ಆ ತಲೆಯಲ್ಲೇನಾದ್ರೂ ಮೆದಳಿದ್ರೆ, ಅದೇನಾದ್ರೂ ಅಪ್ಪಿ ತಪ್ಪಿ ಕೆಲಸ ಮಾಡಿದ್ರೆ ಇದನ್ನ ನಾಟಕ ಅಂತ ನಿರೂಪಿಸು.
ಆ ಹ್ಮ್ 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 ಆ
ರೀ, ನಿಮ್ಗೂ ತಲೆ ಇದೆಯಲ್ಲ, ಉಪಯೋಗಿಸಿ.
ಉಪಯೋಗಿಸ್ತೀನಿ ಉಪಯೋಗಿಸ್ತೀನಿ. ಹ್ಮ್ ಸರಿಯಾದ ರಾಮ್ ಬಾಣನೇ ಬಿಡ್ತೀನಿ. ಹಾ.
ಮಿಸ್ಟರ್ ವಿಷ್ಣು, ಈ ರೂಮ್ ಒಳಗೆ ಕಾಲಿಡ್ತಿದ್ದ ಹಾಗೆ ನನ್ನ ಮೈ ಮನಸ್ಸಿನಲ್ಲಿ ಹಳೆಯ ಸಂಗೀತದ ಆಲಾಪನೆಗಳೇ ಕೇಳಿಬರುತ್ತೆ. ನಿಮ್ಮ ಅತ್ತೆಗೂ ನನಗೂ ಸಂಗೀತ ಅಂದ್ರೆ ಪಂಚಪ್ರಾಣ. ಜೀವನದಲ್ಲಿ ಸಂಗೀತ ಬೇಕೇ ಬೇಕು. ಸಂಗೀತ ಜೀವನದ ಒಂದು ಭಾಗನೇ ಆಗಬೇಕು ಅಂತ ಭಾವಿಸಿದ್ವು. This is a house of music.
ಆ by the way mister Vishnu, ನಿಮಗೆ ಸಂಗೀತ ಅಂದ್ರೆ?
ಮಾವ, ಅಯ್ಯಯ್ಯೋ, ಸಂಗೀತ ಅಂದ್ರೆ ನನಗೂ ಬಹಳ ಇಷ್ಟ. ನಾನು ಅವಾಗವಾಗ ಹಾಡ್ತಾ ಇದ್ದೆ.
ನಿಮ್ಮತ್ತೆ ಹೋದಾಗಿಂದ ಈ ಮನೆ ತುಂಬಾ ಮೌನ ತುಂಬ್ಕೊಂಡ್ಬಿಟ್ಟಿದೆ. ಈಗ ನನ್ನ ಮಗಳು ನೀವು ನಿಮ್ಮ ಮಾತಿನಿಂದ ಹಾಡಿನಿಂದ ಈ ಮನೆಗೆ ನನ್ನ ಮನಸ್ಸಿಗೆ ಚೈತನ್ಯ ತುಂಬಬೇಕು.
ಓಹೋ, ಧಾರಾಳವಾಗಿ.
ಹೋಗಿ ರೆಸ್ಟ್ ತಗೊಳ್ಳಿ.
ಶ್ಯಾಮ್, ಒಂದು ನಿಮಿಷ.
ಸುಮಾ, ಸುಮಾ, ನಿನ್ನ ಸೆಲೆಕ್ಷನ್ನು ನನಗೆ ತುಂಬಾ ಇಷ್ಟ ಆಯ್ತಮ್ಮ. ಸೀತಾಲಕ್ಷ್ಮಿ, ನೋಡಿದ್ಯಾ, ನನಗೇನು ಶ್ರಮ ಕೊಡದೆ ನಿನ್ನ ಮಗಳು ತನಗೆ ಯೋಗ್ಯನಾದವರನ್ನ ತಾನೇ ಹುಡುಕಿ ಮದುವೆ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಮೇಲ್ಲೋಕದಿಂದಲೇ ಈ ಜೋಡಿ ನಮ್ಮ ಮನಸಾರ ಆಶೀರ್ವಾದ ಮಾಡು. ಅಮ್ಮನ್ ನೆನಪಾಯ್ತಾ?
ಹೌದು, ಯಜಮಾನರು ಸಂಗೀತದ ವಿಷಯ ಮಾತಾಡ್ತಾ ಇದ್ರೆ ಮಧ್ಯ ನಿಂದೇನು ಟಿಂಗ್ ಟಿಂಗ್ ಟುಂಗ್ ಟುಂಗ್ ಅಂತ ಸಿಗ್ನಲ್ಸು?
ನನಗ್ ಬೇಕಾಗಿರೋ ದುಡ್ಡು. ಈ ಡೋಲು, ತಬಲಾ, ಸಂಗೀತ, ಹರಿಕತೆ ಇದರೆಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ. ಮೊದಲೇ ನಂದು ಲೈಫ್ ಅಂಡ್ ಡೆತ್ ಸಮಸ್ಯೆ. ಯೋ, ಏನೇ ಇದು ಕಿತ್ತೋಗಿರೋ ನೋಟ್ ಕೊಟ್ಟಿದ್ಯಾ? ಹೊಸ ನೋಟ್ ಕೊಡು.
ಕೊಡ್ತೀನಿ, ನಿನಗೋಸ್ಕರ ಹೊಸದಾಗಿ ಪ್ರಿಂಟ್ ಮಾಡಿ ಕೊಡ್ತೀನಿ, ಹೋಗಲ್ಲ.
ಅಣ್ಣ, ಪುಟ್ಲಾರಣ್ಣ, ಸ್ವಲ್ಪ ನಿಂತ್ಕೋ. ಈಗ ದಿನ ಚಿಲ್ಲರೆ ಚಿಲ್ಲರೆ ಆಗಿ ಸಾವಿರ ರೂಪಾಯಿ ಕೊಡೋದ್ರ ಬದಲು ಒಂದು ಹತ್ತು ಸಾವಿರ ರೂಪಾಯಿ ಬಡ್ಡನ್ನ ಎತ್ತಿ ಬಿಸಾಕಿದ್ರೆ ನಿಮ್ಮ ಅಪ್ಪನ ಮನೆ ಗಂಟೋಗುತ್ತೆ ಅಣ್ಣ.
ನಾನು ಬಂಡಲ್ ಕೊಟ್ಟ ತಕ್ಷಣ ಕಿಂಡಲ್ ಮಾಡಿ ಪರಾರಿ ಆಗ್ಬೇಕು ಅಂತೇನಣ್ಣ?
ಅಣ್ಣ, ಜೀವನದಲ್ಲಿ ಯಾವಾಗ್ಲೂ ಮನುಷ್ಯನ ನಂಬೇಕಣ್ಣ.
ಗೊತ್ತಣ್ಣ, ನಿನ್ನ ವಿಷಯ ಚೆನ್ನಾಗಿ ಗೊತ್ತಣ್ಣ. ಬ್ರಿಡ್ಜ್ ಅಲ್ಲಿ ನೋಡಿದ್ನಲ್ಲ ಅಣ್ಣ.
ಅದ್ ಹಾಗಲ್ಲಣ್ಣ, ಅದಲ್ ಅಣ್ಣ.
ನನ್ನ ಮಾತು ಕೇಳಣ್ಣ, ನಡಿಯಣ್ಣ, ನಡಿಯಣ್ಣ, ನಡಿ.
ಸುಮಾ, ಸುಮಾ, ಹಾಲ್ ತಗೊಮ್ಮ.
ಹಾಲು ಬೇಡ, ಗೀಲು ಬೇಡ.
ತರರಿ ತಾರಿ ತಾರ ತರೆ ತಾರೆ ತರರ ತರರಿ ತಾರಿ ತಾರ ತರೆ ತಾರೆ ತರರ.
ಏನೋ ನನ್ನ ಮಂಚದ ಮೇಲೆ ಹತ್ತಿ ಕೊಚ್ಚಲ್ ಮಲಗೋ ಎಮ್ಮೆ ತರ ಬಿದ್ಕೊಂಡಿದ್ಯಲ್ಲ, ಎಷ್ಟು ಕೊಬ್ಬ ನಿನಗೆ.
ಓಹೋ, ನಿನ್ ಜೊತೆ ಮಂಚದ ಮೇಲೆ ಎಮ್ಮೆನೂ ಮಲಗುತ್ತಾರ ರಾಜ್ಕುಮಾರಿ?
ಹ್ಮ್, ಮಲಗತ್ತೆ. ಹೇಗ್ ಮಲಗತ್ತೆ ಅಂತ ತೋರಿಸ್ತೀನಿ ತಾಳು.
ಅಯ್ಯೋ ಬ್ರಹ್ಮರಾಕ್ಷಸಿ, ಶೂರ್ಪಣಕಿ, ಮೇಲಿಂದ ಕೆಳಗಡೆ ಬೀಳಿಸ್ಬಿಟ್ಟಿಲ್ಲ. ಇನ್ನೊಂದು ಸ್ವಲ್ಪ ಇದ್ದಿದ್ರೆ ನನ್ನ ಕಾಲಿನ ಚಿಪ್ಪೆ ಹೋಗಿರೋದು.
ಚಿಪ್ಪೆ ಎದುರೋಗೋದೇನು, ಕಾಲೇ ಮುರಿದೋಗ್ಬೇಕಾಗಿತ್ತು.
ಅಯ್ಯೋ ನಿನ್ನ, ಮುರಿಸ್ತೀನಿ ಮುರಿಸ್ತೀನಿ.
ಅಯ್ಯೋ ಬ್ರಹ್ಮ ರಾಕ್ಷಸ, ಇನ್ನು ಸ್ವಲ್ಪ ಇದ್ದಿದ್ರೆ ಕೈಯೇ ಕತ್ತರಿಸ್ ಹೋಗ್ತಿತ್ತು.
ಕೈ ಕತ್ತರಿಸ್ ಹೋಗಿದ್ದಿದ್ರೆ ಬಳೆ ಖರ್ಚಾದ್ರೂ ಉಳಿದಿರೋದು.
ಛೀ, ಮುಚ್ಚ ಬಾಯಿ, ಯಾಕ್ ನಾಯಿ ತರ ಬಡ್ಕೋತೀಯಾ?
ಹುಚ್ಚಿಡಿದ್ರು ಕಜ್ಜಿನ ಆಯ್ತರ ನೀನೇ ಬಗಳ್ತಾ ಇದೀಯಾ?
ಬೋತಿ ಕೇತಿದ್ ಮುಖದವನೇ ನೀನು, ಕೊಳತು ಬಾಳೆಹಣ್ಣಿನ ಸಿಪ್ಪೆ.
ಚೇಳಿನ ಕೊಂಡಿ ಮುಖದವಳೆ ನೀನು, ಗಬ್ರಾತ ಹೊಡೆಯೋ ಕಾರ್ಪೊರೇಷನ್ ತಿಪ್ಪೆ.
ಛೀ ಛೀ ಛೀ, ಕಕ್ಕ ಗುಡ್ಸ ಕಡ್ಡಿ ಪೊರ್ಕೆ,
ತೂ ಕ್ಯಾಕರ್ಸ್ ಉಗ್ದರು ಎಲೆ ಅಡಕೆ.
ತೊಪ್ಪೆಯಿಂದ ಹೊಡೆದಿರೋ ಒಣಗಿರೋ ಬೆರಣಿ.
ಏಯ್ ಚಿಣಿಮಿಣಿ ಕುಣಿಮಿಣಿ ಹಾವ್ರಾಣಿ ಡಾಕು ಡೀಕು ಡವಣೆ ಕೇತ ದಂತಿತ ದಾರಬಲ ಹೇನತ ದಾಸಿರ ಬಾ.
ಎಲೆಯಲ್ಲಿ ಇನ್ನೊಂದ್ಸರಿ ಹೇಳು.
ಡಾಕು ಡೀಕು ಡವಣೆ ಕೇತ ದಂತಿತ ದಾರಬಲ ಹೇನತ ದಾಸಿರ ಬಾ.
ಅಮ್ಮ, ಇಷ್ಟು ದೊಡ್ಡ ಬೈಗ್ಲಾನಾ?
ಹಾ, ಇದು ಅಡವಿ ಭಾಷೆಯಲ್ಲಿ ಅತಿ ನೀಚವಾದ ಕೆಟ್ಟ ಬೈಗಳ. ಇದರ ಅರ್ಥ ಏನಾದ್ರೂ ಬಿಡಿಸಿ ಹೇಳಿದ್ರೆ ಪೌಡರ್ ಡಬ್ಬ ಕುಂಕುಮದ ಬರಡಿನ ಗುಟಕ್ಕಂತ ನುಂಗಿ ಪುಟಕ್ಕಂತ ಸಾಯ್ತೀಯ.
ನೀನೇ ಸಾಯ್ತೀಯ, ನೀನೇ ಸಾಯ್ತೀಯ, ನೀನೇ ನೀನೇ.
ನೀನೇ ಸಾಯ್ತೀಯ, ನೀನೇ ಸಾಯ್ತೀಯ, ನೀನೇ ಸಾಯ್ತೀಯ, ಏ ನೀನೇ ಸಾಯ್ತೀಯ.
ಅಪ್ಪ ಅಪ್ಪ, ನೀನ್ ಹೇಳ್ದಾಗೆ ಅವರಿಬ್ರು ನಿಜವಾಗ್ಲೂ ಗಂಡ ಹೆಂಡತಿ ಅಲ್ಲ.
ಆ
ಅವರಿಬ್ರು ರೂಮ್ನಲ್ಲಿ ಕಿತ್ತಾಡೋದನ್ನ ನಾನೇ ಕಿವ್ಯಾರೆ ಕೇಳ್ದೆ.
ಆ ನನ್ನ ಮುದ್ದಿನ ಮಗಳೇ, ಎಂತ ಶುಭವಾರ್ತೆ ಹೇಳಿದ್ಯಮ್ಮ.
ಅಬ್ಬಾ, ನಿಮ್ ಮಾತ್ನ ಇವಳಾದ್ರೂ ನಂಬುದ್ಲಲ್ಲ.
ಇವಳು ನಂಬದೇನೇ ಪ್ರಯೋಜನ? ಮುಖ್ಯವಾಗಿ ನಮ್ಮಣ್ಣ ನಂಬಬೇಕು. ಅವನ್ ನಂಬೋ ಹಾಗೆ ಯಾವ್ದಾದ್ರೂ ಒಂದು ರಾಮಬಾಣ ಬಿಡ್ಬೇಕಲ್ಲ. ಆ ಅದ್ಭುತವಾದ ಐಡಿಯಾ. ಅವ್ರ ಬೆಡ್ರೂಮ್ ಅಲ್ಲಿ ನಡೆಯೋದನ್ನ ಫೋಟೋ ತೆಗೆದು ಅಣ್ಣನಿಗೆ ತೋರಿಸ್ತೀನಿ.